ನೀವೀಗ ನೋಡ್ತಾ ಇರೋದು ತಿರುಮೂಲರ್ ಆಶ್ರಮ. ತಿರುವಣ್ಣಾಮಲೆಯ ಹತ್ತಿರದಲ್ಲೇ ಇರುವಂತಹ ಈ ಆಶ್ರಮದ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಸುಮಾರು ಇಪ್ಪತ್ತೆರಡು ಅಡಿ ಉದ್ದದ ಬಾಣಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ನೂರಾರು ಪುಟ್ಟ ಪುಟ್ಟ ಲಿಂಗಗಳನ್ನು ಈ ದೇವಸ್ಥಾನದ ಹೊರ ಆವರಣದಲ್ಲಿ ಸುತ್ತಲೂ ನೀವು ನೋಡಬಹುದು. ನೀವು ಆ ಪ್ರಮುಖ ಲಿಂಗದ ಪ್ರದಕ್ಷಿಣೆ ಆಗ್ತಾ ಇದ್ದ ಹಾಗೆ ಪ್ರತಿಯೊಂದು ನಕ್ಷತ್ರಕ್ಕೂ ಒಂದೊಂದು ಲಿಂಗವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಿಮಗೆ ಗೊತ್ತಾ, ಈ ಬಾಣಲಿಂಗ ಅನ್ನೋದು ಶಿವನನ್ನು ಆರಾಧನೆ ಮಾಡೋ ಬೇರೆ ಬೇರೆ ವಿಧಿವಿಧಾನಗಳಲ್ಲಿ ಬಾಣಲಿಂಗದ ಲಿಂಗ ಪೂಜೆಯ ಬಗ್ಗೆ ಸ್ಕಂದ ಪುರಾಣ ಮತ್ತು ಹಲವಾರು ಬೇರೆ ಬೇರೆ ಪುರಾಣಗಳಲ್ಲಿ ಇದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಉಲ್ಲೇಖ ಮಾಡಿದ್ದಾರೆ. ಆ್ಯಂಡ್ ಎಸ್, ಸುಮಾರು ಹದಿನಾಲ್ಕು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಗೆ ಒಂದು ಮೀಟ್ರಾಯ್ಡ್ ಬಂದು ಹೊಡೆದು ಈ ಕಲ್ಲು ಈಗ ಭೂಮಿಯಲ್ಲಿ ಲಭ್ಯ ಇದೆ ಅಂತ ಹೇಳ್ತಾರೆ. ಅಂಥ ಒಂದು ವಿಶೇಷವಾದ ಕಲ್ಲನ್ನು ಸಾವಿರಾರು ಮೈಲಿಗಳ ದೂರದಿಂದ ತಂದು ಇಲ್ಲಿ ಅದರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಈ ಸುಂದರವಾದ ಆಶ್ರಮದಲ್ಲಿ ನೂರಾರು ಲಿಂಗಗಳ ಮಧ್ಯದಲ್ಲಿ ಒಂದು ದೊಡ್ಡ ಬಾಣಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಭಕ್ತಾದಿಗಳು. ಖಂಡಿತ ತಿರುವಣ್ಣಾಮಲೆಯ ಕಡೆಗೆ ನೀವು ಬಂದರೆ ಯಾವತ್ತಾದರೂ ಅಲ್ಲೇ ಹತ್ತಿರದಲ್ಲಿರುವಂತಹ ತಿರುಮೂಲರ್ ಆಶ್ರಮಕ್ಕೆ ಭೇಟಿ ಕೊಡಿ. ಶಿವನ ಆರಾಧನೆಯನ್ನು ಮುಕ್ತವಾಗಿ ಆಳವಾಗಿ ಅನುಭವಿಸುವ ಅನುಭವ ಖಂಡಿತವಾಗಿಯೂ ನಿಮಗೂ ಸಿಗತ್ತೆ.
ಶಿವಧ್ಯಾನ ಮಾಡೋಕ್ಕೆ ಒಂದು ಅತ್ಯಂತ ಸುಂದರವಾದ ವಿಷಯವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಶಿವನನ್ನು ಆರಾಧಿಸಬೇಕಾದ್ರೆ ನಿಮ್ಮ ಎಲ್ಲ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಆತನಿಗೆ ಸಮರ್ಪಣೆ ಮಾಡಿಬಿಡಿ. ಅಂದರೆ ಶಿವ ಅಮೃತವನ್ನು ವಿಷವನ್ನು ಎರಡನ್ನೂ ಸ್ವೀಕಾರ ಮಾಡ್ತಾನಲ್ಲ, ಹಾಗೆ ನಮ್ಮೊಳಗಡೆ ಇರುವ ಅಮೃತವನ್ನು ವಿಷವನ್ನು ಒಳ್ಳೆಯದನ್ನು ಕೆಟ್ಟದನ್ನು ಎಲ್ಲವನ್ನು ನಿನಗೆ ಕೊಟ್ಬಿಡ್ತಾ ಇದ್ದೀನಪ್ಪ, ಎಲ್ಲವೂ ನಿನಗೆ ಸಮರ್ಪಣೆ ಅಂತ ಸಂಪೂರ್ಣ ಸಮರ್ಪಣಾ ಭಾವನೆಯಲ್ಲೇ ಆತನ ಆರಾಧನೆಯನ್ನು ಮಾಡಿ. ಜೀವನದ ಎಲ್ಲ ಒಳ್ಳೆಯ ಕೆಟ್ಟ ಸುಂದರವಾದ ಅಥವಾ ವಿಕೃತವಾದ ಎಲ್ಲವೂ ನಿನ್ನದೇ ರಚನೆ ಆದಮೇಲೆ ಎಲ್ಲವೂ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆಯಲ್ಲಿ ಆತನನ್ನು ಆರಾಧಿಸಿ ಮತ್ತು ಆತನ ಪ್ರೀತಿಗೆ ಪಾತ್ರರಾಗಿ.